ಭಾನುವಾರದಂದು ಜನಿಸಿದವನ ಶರೀರ ಸ್ವಲ್ಪ ಬಾಗಿದ ಶರೀರ, ಮೂರ್ಖ ಸ್ವಭಾವದವನು, ಚುರುಕು ಬುದ್ಧಿಯಾತನು, ಕ್ಷತ್ರಿಯ ಪ್ರವೃತ್ತಿ ಅಂದರೆ ಹೋರಾಟ ಮನೋಭಾವದವನು, ರೂಪವಂತ, ಜೇನಿನಂತೆ ಕಂದು ನೀಲಿ ಬಣ್ಣದ ಮುಖದವನು, ಸ್ಥಿರವಾಗಿರುವಾತನು, ಪ್ರಚಂಡ ಶೂರ ವ್ಯಕ್ತಿತ್ವವನ್ನು ಹೊಂದಿರುತ್ತಾನೆ, ಕೆಂಪು ಕಪ್ಪು ಮಿಶ್ರಿತ ಶರೀರ ಉಳ್ಳದವ ಉಳ್ಳವನಾಗುತ್ತಾನೆ, ಶುದ್ಧನು ಅಂದರೆ ಧರ್ಮವನ್ನು ಆಚರಿಸುವವನು, ಪಿತ್ತ ಗುಣದವನು, ಅತಿ ಚತುರನೂ ಆಗುತ್ತಾನೆ ಎಂದು ಜಾತಕ ಫಲ ಸಾರೋದ್ಧಾರ ಎಂಬ ಗ್ರಂಥದಿಂದ ಆಧರಿಸಿದ ಈ ಮಾಹಿತಿಯು ಇದಾಗಿರುತ್ತದೆ.